ಅಮೆರಿಕದಲ್ಲಿರೋ ವಲಸಿಗರೇ ಎಚ್ಚರ! ಅಮೆರಿಕದಲ್ಲಿ ಸಣ್ಣ ಪುಟ್ಟ ಕಾನೂನು ಉಲ್ಲಂಘಿಸಿದ್ರೂ ಕತೆ ಮುಗೀತು. ಯಾವುದೇ ವೀಸಾ ಇದ್ರೂ, ಶಾಶ್ವತವಾಗಿ ನೆಲೆಸಿರೋ ಗ್ರೀನ್ ಕಾರ್ಡ್ ಹೋಲ್ಡರ್ ಆಗಿದ್ರೂ ದೇಶದಿಂದ ಜಾಗ ಖಾಲಿ ಮಾಡಬೇಕಾಗತ್ತೆ. ಇದು ಊಹೆಯೂ ಅಲ್ಲ, ಸುಮ್ಮನೆ ಹೆದರಿಸೋಕೆ ಹೇಳ್ತಿರೋ ವಿಷಯನೂ ಅಲ್ಲ. ಅಮೆರಿಕದ ವಲಸೆ ಇಲಾಖೆಯು ತನ್ನ ಅಧಿಕೃತ ಸಾಮಾಜಿಕ ಮಾಧ್ಯಮ ಖಾತೆಗಳಲ್ಲಿ ಹಂಚಿಕೊಂಡಿರೋ ಪೋಸ್ಟ್ನ ಸಾರಾಂಶವನ್ನಷ್ಟೇ ನಾವಿಲ್ಲಿ ಹೇಳ್ತಿರೋದು. ಗ್ರೀನ್ ಕಾರ್ಡ್ ಇದ್ರೂ ವಲಸೆ ಇಲಾಖೆ ಬಿಡೋಲ್ಲ. ಕಾನೂನು ಉಲ್ಲಂಘಿಸಿದ್ರೆ ದೇಶದಿಂದ ಗಡಿಪಾರು. ತಪ್ಪನ್ನೇ ಮಾಡಿದವರು ಯಾರವ್ರೆ, ತಪ್ಪೇ ಮಾಡದವರು ಎಲ್ಲವ್ರೆ ಅಂದ್ಕೊಂಡು ಬೇಕಾಬಿಟ್ಟಿ ನಡೆದುಕೊಂಡು ಕಾನೂನು ಉಲ್ಲಂಘನೆ ಮಾಡಿದ್ರೋ ಅಲ್ಲಿಗೆ ಅಮೆರಿಕದ ವಾಸ ಮುಗೀತು. ನಿಮ್ಮ ಎಲ್ಲ ಸಾಮಾನು ಸರಂಜಾಮನ್ನ ಪ್ಯಾಕ್ ಮಾಡಿಕೊಂಡು ಭಾರತಕ್ಕೆ ವಾಪಸ್ ಬರೋಕೆ ರೆಡಿಯಾಗಬೇಕಾಗತ್ತೆ. ನಮ್ದು ಸ್ಟೂಡೆಂಟ್ ವೀಸಾನೋ ಅಥವಾ ಉದ್ಯೋಗಕ್ಕಾಗಿ ಪಡೆದಿರೋ H1B ವೀಸಾನೋ ಅಲ್ಲ, ಗ್ರೀನ್ ಕಾರ್ಡ್ ಇದೆ ಅಂದ್ರೂ ಏನೂ ವ್ಯತ್ಯಾಸ ಆಗೋದಿಲ್ಲ. ಅಮೆರಿಕದಲ್ಲಿ ಗ್ರೀನ್ ಕಾರ್ಡ್ ಸಿಗುತ್ತೆ ಅಂದ್ರೆ ಶಾಶ್ವತವಾಗಿ ಅಮೆರಿಕದಲ್ಲಿ ಉಳಿಯೋಕೆ ಯಾವುದೇ ಅಡಚಣೆಯೂ ಇರೋದಿಲ್ಲ. ಅಮೆರಿಕದ ಪ್ರಜೆಯೇ ಆಗಿ ಹೋಗೋ ಅವಕಾಶವನ್ನ ಗ್ರೀನ್ ಕಾರ್ಡ್ ಕೊಡುತ್ತೆ. ಸ್ವರ್ಗಕ್ಕಿರುವ ಪಾಸ್ ರೀತಿ ಗ್ರೀನ್ ಕಾರ್ಡ್ ಪಡೆದು ಅಮೆರಿಕದಲ್ಲಿ ಸೆಟ್ಲ್ ಆಗೋದು ಲಕ್ಷಾಂತರ ಜನರ ಕನಸು. ಆದ್ರೆ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ಗ್ರೀನ್ ಕಾರ್ಡ್ ಇರುವ ಸಾವಿರಾರು ಮಂದಿ ಆತಂಕದಲ್ಲಿದ್ದಾರೆ. ಭಾರತ ಸೇರಿದಂತೆ ಹಲವು ರಾಷ್ಟ್ರಗಳಿಂದ ಅಮೆರಿಕಕ್ಕೆ ವಲಸೆ ಬಂದು ಹತ್ತಾರು ವರ್ಷಗಳಿಂದ ಇರೋರು ಕೂಡ ಗಡಿಪಾರು ಆಗೋ ಭೀತಿಯಲ್ಲಿದ್ದಾರೆ. ಗ್ರೀನ್ ಕಾರ್ಡ್ ಇರೋರು ಅಮೆರಿಕದಲ್ಲಿ ಅತಿಥಿಗಳಷ್ಟೇ. ಅವರಿಗೆ ಸವಲತ್ತಿನ ರೂಪದಲ್ಲಿ ಗ್ರೀನ್ ಕಾರ್ಡ್ ಸಿಕ್ಕಿದೆಯೇ ಹೊರತು ಅದೊಂದು ಹಕ್ಕಲ್ಲ ಅಂತ ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆ ಎಚ್ಚರಿಕೆ ಕೊಟ್ಟಿದೆ. ಅಮೆರಿಕದ ನೆಲದ ಕಾನೂನಿಗೆ ತಕ್ಕಂತೆ ನಡೆದುಕೊಳ್ಳದಿದ್ರೆ ಶಾಶ್ವತವಾಗಿ ಅಮೆರಿಕದಲ್ಲಿ ನೆಲೆಸೋ ಅವಕಾಶವನ್ನ ವಲಸಿಗರಿಂದ ಕಿತ್ತುಕೊಳ್ಳಲಾಗುತ್ತೆ. ವಲಸಿಗರು ಕಾನೂನು ಉಲ್ಲಂಘಿಸಿದರೆ ವೀಸಾ ಹಾಗೂ ಗ್ರೀನ್ ಕಾರ್ಡ್ ಅನ್ನು ರದ್ದುಪಡಿಸಲಾಗುತ್ತೆ ಅಂತ USCIS ಪ್ರಕಟಿಸಿದೆ. ಜಾರಿಯಾಗಿದೆ ಕ್ಯಾಚ್ ಅಂಡ್ ರಿವೋಕ್. ಸಣ್ಣ ಪುಟ್ಟ ತಪ್ಪಾದರೂ ವೀಸಾ ರದ್ದು. ಅಮೆರಿಕದ ಕಾನೂನು ಮತ್ತು ಮೌಲ್ಯಗಳನ್ನು ಗೌರವಿಸಬೇಕು. ಹಿಂಸಾಚಾರಕ್ಕೆ ಪ್ರೇರೇಪಿಸೋದು, ಭಯೋತ್ಪಾದನೆಯನ್ನು ಬೆಂಬಲಿಸೋದು ಅಥವಾ ಬೇರೆಯವರಿಂದ ಭಯೋತ್ಪಾದನಾ ಕೃತ್ಯಗಳನ್ನು ಮಾಡಿಸಿದ್ರೆ ನೀವು ಅಮೆರಿಕದಲ್ಲಿ ಉಳಿಯೋಕೆ ಅವಕಾಶ ಇರೋದಿಲ್ಲ ಅಂತ ವಲಸೆ ಇಲಾಖೆ ತಿಳಿಸಿದೆ. ಆದರೆ ಇಂಥ ದೊಡ್ಡ ಪ್ರಕರಣಗಳಲ್ಲಿ ಸಿಕ್ಕಾಕೊಂಡ್ರೆ ಮಾತ್ರ ಕಠಿಣ ಕಾನೂನು ಅನ್ವಯ ಅಂತೇನೂ ಇಲ್ಲ. ರಸ್ತೆ ನಿಯಮಗಳನ್ನು ಉಲ್ಲಂಘಿಸಿದ್ರೂ ವೀಸಾ ರದ್ದಾಗಿರೋ ಕೇಸ್ಗಳು ವರದಿಯಾಗಿವೆ. ವೀಸಾ ಅಥವಾ ಗ್ರೀನ್ ಕಾರ್ಡ್ ಇದ್ರೂ ಕೂಡ ವಲಸಿಗರ ಮೇಲೆ ನಿಗಾ ಇಡೋದನ್ನ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಜೊತೆಯಾಗಿ ಮುಂದುವರಿಸಲಾಗಿದೆ. ಮತ್ತೆ ಅಮೆರಿಕವನ್ನ ಸುರಕ್ಷಿತ ರಾಷ್ಟ್ರವನ್ನಾಗಿ ಮಾಡೋಕೆ ಈ ಕಠಿಣ ಪರಿಶೀಲನೆಯು ಅಗತ್ಯವಾಗಿದೆ ಅಂತ ಹೇಳಿದೆ. ಕ್ಯಾಚ್ ಅಂಡ್ ರಿವೋಕ್ ನಿಯಮವನ್ನ ಜಾರಿಗೆ ತಂದಿರೋದ್ರಿಂದ ಕಾನೂನುಬದ್ಧವಾಗಿ ಅಮೆರಿಕದಲ್ಲಿ ಇರೋರಿಗೂ ಕಳವಳ ಉಂಟಾಗಿದೆ. ವಲಸೆ ಬಂದಿರುವ ವ್ಯಕ್ತಿಯು ಕಾನೂನು ಉಲ್ಲಂಘಿಸಿ ಸಿಕ್ಕಿಬಿದ್ರೆ ಅವರ ದೇಶದಲ್ಲಿ ಉಳಿಯೋ ಅವಕಾಶವನ್ನ ತೆಗೆದುಹಾಕಲಾಗುತ್ತೆ ಅಂತ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಹೇಳಿದ್ದಾರೆ.
ಟ್ರಂಪ್ ಆಡಳಿತದಲ್ಲಿ ವಲಸೆ ಮತ್ತು ವೀಸಾ ನಿಯಮಗಳ ಅಡಿಯಲ್ಲಿ ಹಲವು ಬದಲಾವಣೆಗಳು ಆಗಿರೋದ್ರಿಂದ ಸಣ್ಣ ಪ್ರಮಾಣದ ಕಾನೂನು ಉಲ್ಲಂಘನೆ ಪ್ರಕರಣಗಳಲ್ಲಿ ಸಿಗುತ್ತಿದ್ದ ಕಾನೂನು ಹೋರಾಟದ ಅವಕಾಶವನ್ನು ಕಡಿತಗೊಳಿಸಲಾಗಿದೆ. ಸಣ್ಣ ಮಟ್ಟದ ಕಾನೂನು ಉಲ್ಲಂಘನೆಗಳನ್ನು ನ್ಯಾಯಾಂಗದಲ್ಲಿ ತೀರ್ಮಾನ ಮಾಡಿಕೊಂಡು ವಲಸಿಗರು ಸೇಫ್ ಆಗೋಕೆ ಅವಕಾಶ ಇತ್ತು. ಆದರೆ ಈಗ ವೀಸಾ ನೇರವಾಗಿ ರದ್ದಾಗೋದ್ರಿಂದ ಕಾನೂನು ಹೋರಾಟಕ್ಕೆ ಅವಕಾಶ ಸಿಗದೆಯೇ ಗಡಿಪಾರು ಮಾಡಬಹುದಾಗಿದೆ. ಟ್ರಂಪ್ ಅಧ್ಯಕ್ಷರಾದ ಬಳಿಕ ಕೆಲವೇ ದಿನಗಳಲ್ಲಿ ಅಕ್ರಮ ವಲಸಿಗರನ್ನ ಹುಡುಕಿ ಸೇನಾ ವಿಮಾನಗಳಲ್ಲಿ ಅವರನ್ನು ತುಂಬಿ ಕೈಕಾಲುಗಳಿಗೆ ಕೋಳ ಹಾಕಿ ಅವರನ್ನ ದೇಶಗಳಿಗೆ ಗಡಿಪಾರು ಮಾಡಿದ್ರು. ಈಗ ಅಮೆರಿಕದಲ್ಲಿ ಅಧಿಕೃತವಾಗಿ ವಾಸಿಸ್ತಿರುವ ವಲಸಿಗರ ಮೇಲೂ ಟ್ರಂಪ್ ಆಡಳಿತವು ತೀವ್ರ ನಿಗಾ ಇಟ್ಟಿದೆ. ಈಗಂತೂ ಗ್ರೀನ್ ಕಾರ್ಡ್ ಪಡೆಯೋಕೆ ಅರ್ಜಿ ಸಲ್ಲಿಸಿ ಹತ್ತಾರು ವರ್ಷಗಳೇ ಕಾಯಬೇಕಾದ ಸ್ಥಿತಿ ಇದೆ. ಇಂಥದ್ರಲ್ಲಿ ಒಂದು ಸಲ ಗ್ರೀನ್ ಕಾರ್ಡ್ ಅವಕಾಶವು ಕೈತಪ್ಪಿ ಹೋದರೆ ಅಲ್ಲಿಗೆ ಅಮೆರಿಕದ ಯಾತ್ರೆ ಮುಕ್ತಾಯ ಆದಂತೆಯೇ.